ಅಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ಇಲ್ಲ, ಕ್ಲಿನಿಕ್ಸ್ ಇಲ್ಲ. ಐದುವರೆಗೆ ಕತ್ಲಾಗ್ಬಿಡ್ತದೆ, ಬೆಳಗಿನ ಜಾವ ನಾಲ್ಕುವರೆಗೆ ಇದಾಗಿರುತ್ತೆ. ಅಲ್ಲಿ ಇರೋದೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಒಂದೇ, ಅದು ಡಾಕ್ಟರ್ ಬರೋದು ಹಾಫ್ ಡೇ ಮಾತ್ರ.
<laughs>
ಸೊ ಈ ಸಿಚುಯೇಷನ್ ಇದ್ದಾಗ ನೀ ಏನಪ್ಪಾ ಮಾಡ್ಲಿ ಅನ್ಬಿಟ್ಟಿತ್ತು. ಸೊ ಮತ್ತೆ ಅದಕ್ಕೋಸ್ಕರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದೆ. ಮಗನಿಗೂ ಆಯ್ತು, ಹುಷಾರಾಯ್ತು. ಮಗಳಿಗಂತೂ ವಿತ್ ಇನ್ ನೋ ಟೈಮ್ ಅದು ರಿಕವರ್ ಆಗೋಯ್ತು ಸರ್, ಪಾಯಿಂಟ್ ಕೊಡ್ತಿದ್ದಂಗೆನೆ. ಬಟ್ ಒಂದ್ ಫೀಡ್ಬ್ಯಾಕ್ ಅಂತಂದ್ರೆ ನೀವು ಕೊಟ್ಟಿರೋ ಪಾಯಿಂಟ್, ನಾವು ಲಾಸ್ಟ್ ಟೈಮ್ ಲಾಸ್ಟ್ ವೀಕ್ ಅಂಡಮಾನ್ ಅಲ್ಲಿ ಇದ್ವಿ ಫ್ಯಾಮಿಲಿ ಜೊತೆ.
ವರ್ಕ್ ಆಯ್ತು.
ಅಲ್ಲಿ ಅಂಡಮಾನಿಂದ ನಾವು ಹ್ಯಾವ್ಲಾಕ್ ಹೋಗ್ಬಿಟ್ಟಿದ್ವಿ, ಒಂದು ಐಲ್ಯಾಂಡ್ ಅಲ್ಲಿ. ಬಟ್ ಹೋಗ್ಬೇಕಾದ್ರೆ ಆ ಮೆಂತೆಕಾಳು ಮತ್ತೆ ಇದು ಪೆಪ್ಪರು ಮೆಡಿಟೇಪು ಕಂಪಲ್ಸರಿ ತಗೊಂಡು ಹೋಗಿದ್ದೆ ಬೈ ಎನಿ ಚಾನ್ಸ್ ಏನಾದ್ರು. ಮತ್ತೆ ಕಲರ್ ಕಲರ್ ಸ್ಕೆಚ್ ಪೆನ್ಸ್ ಎಲ್ಲ ಹೋಯ್ತಾ ಹೋಯ್ತಾನೆ ಮಕ್ಳಿಗೆ ಜ್ವರ ಬಂದ್ಬಿಡ್ತದೆ. ಅದು ಎನ್ವೈರನ್ಮೆಂಟ್ ಚೇಂಜ್ ಆಯ್ತು, ಇಲ್ಲಿ ಕೋಲ್ಡ್ ಇತ್ತು, ಅಲ್ಲಿ ಸಮ್ಮರ್ ಆಗೋಯ್ತು. ಜರ್ನಿಯಲ್ಲಿ ಟಯರ್ಡ್ ಆಗ್ಬಿಟ್ಟು ಫುಲ್ಲು ಒನ್ not three ಇತ್ತು, ಕಡಿಮೆನೆ ಆಗ್ತಾ ಹೆವಿ ಟೆಂಪರೇಚರ್ ಇದೆ ಸರ್. ಅದಕ್ಕೋಸ್ಕರ ನಾನು ಆಕ್ಚುಲಿ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದೆ. ಆ ಪಾಯಿಂಟ್ ಕೊಟ್ರಿ, ನೆಕ್ಸ್ಟ್ ಡೇ ಅದಿಲ್ಲ ಅದು ಆಕ್ಚುಲಿ. ಅಷ್ಟೊಂದು ತುಂಬಾ ತುಂಬಾನೇ ಹೆಲ್ಪ್ ಆಯ್ತು ಸರ್. ಅಲ್ಲಿ ಇನ್ನೊಂದಂದ್ರೆ ಅಲ್ಲಿ ಪ್ರೈವೇಟ್ ಹಾಸ್ಪಿಟಲ್ಸ್ ಇಲ್ಲ, ಕ್ಲಿನಿಕ್ಸ್ ಇಲ್ಲ. ಐದುವರೆಗೆ ಕತ್ಲಾಗ್ಬಿಡ್ತದೆ, ಬೆಳಗಿನ ಜಾವ ನಾಲ್ಕುವರೆಗೆ ಇದಾಗಿರುತ್ತೆ. ಅಲ್ಲಿ ಇರೋದೇ ಒಂದು ಗೌರ್ಮೆಂಟ್ ಹಾಸ್ಪಿಟಲ್ ಒಂದೇ, ಅದು ಡಾಕ್ಟರ್ ಬರೋದು ಹಾಫ್ ಡೇ ಮಾತ್ರ. ಸೊ ಈ ಸಿಚುಯೇಷನ್ ಇದ್ದಾಗ ನೀ ಏನಪ್ಪಾ ಮಾಡ್ಲಿ ಅನ್ಬಿಟ್ಟಿತ್ತು. ಅದಕ್ಕೆ ಕರೆಕ್ಟ್ ಆಗಿ ಒಂದ್ ಒಂದ್ ಡೇ ಟ್ರೈ ಮಾಡಿದೆ, ಬಟ್ ಟೆಂಪರೇಚರ್ ಕಡಿಮೆ ಆಗಿರ್ಲಿಲ್ಲ. ಸೊ ಮತ್ತೆ ಅದಕ್ಕೋಸ್ಕರ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದೆ. ಮಗನಿಗೂ ಆಯ್ತು, ಹುಷಾರಾಯ್ತು. ಮಗಳಿಗಂತೂ ವಿತ್ ಇನ್ ನೋ ಟೈಮ್ ಅದು ರಿಕವರ್ ಆಗೋಯ್ತು ಸರ್, ಪಾಯಿಂಟ್ ಕೊಡ್ತಿದ್ದಂಗೆನೆ. ಸೊ ಟೆಂಪರೇಚರ್ ಫುಲ್ ಡೌನ್ ಆಗಿ she has recovered. Thank you so much sir. ಯಾಕಂದ್ರೆ ಅಲ್ಲಿ ಯಾರು ಇರ್ಲಿಲ್ಲ ನಮ್ಗೆ. ಅಲ್ಲಿ ಬೆಂಗಳೂರ್ಲಾದ್ರೆ ಹೆಂಗ ಹೋಗ್ಬೋದು ಎಲ್ಲ ಹುಡಿಕೊಂಡು.
ಅಂಡ್ ಈ ಪಾಯಿಂಟ್ಸ್ ನೀವು ಅಂಡಮಾನ್ ಅಲ್ಲಿ ಇದ್ರು ವರ್ಕ್ ಆಗುತ್ತೆ, ಅಮೆಜಾನ್ ಫಾರೆಸ್ಟ್ ಅಲ್ಲಿ ಇದ್ರು ವರ್ಕ್ ಆಗುತ್ತೆ.
ಸರ್ ನಿಜ ಅದ್ಭುತವಾಗಿ ವರ್ಕ್ ಆಯ್ತು ಮಾತ್ರ, ಅದಂತೂ ಅದು ಹೇಳ್ಬಲ್ಲೆ ಅದನ್ನ.
ಸೊ ಎಸ್, ನಿಮ್ಗೆಲ್ರಿಗೂ ಇವತ್ತು ಅವ್ರು ಏನ್ ಪಾಯಿಂಟ್ ಹಾಕಿರೋ ವಾಸಿ ಆಯ್ತಾರಲ್ಲ, ಆ ತರ ನಿಮ್ಗೆ ಅದ್ಭುತವಾದ ಪಾಯಿಂಟ್ಸ್ ಹೇಳ್ಕೊಡ್ತೀನಿ ಇನ್ನೂ ನಾಲ್ಕು ತಿಂಗಳು. ಬಟ್ ಒಂದ್ ನೆನ್ಪಿಟ್ಕೊಂಡಿರಿ, ಎಲ್ಲ ಕಲೀರಿ, ಬಟ್ ಭೂತಾಯಿನ್ ಮರಿಬೇಡಿ.